ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ಇವತ್ತು ರಜೆ ಅಂತ ಸ್ವಲ್ಪ ಹೆಚ್ಚಿಗೆನೇ ನಿದ್ದೆ ಮಾಡಿದೆ, ತೊಂದರೆ ಇಲ್ಲ. ಯಾಕೆಂದರೆ ನಿನ್ನ ದೇಹಕ್ಕೆ ಸ್ವಲ್ಪ ವಿಶ್ರಾಂತಿ ತುಂಬ ಅಗತ್ಯ ಇದೆ ಕಂದ. ಇಡೀ ದಿನವೆಲ್ಲ ಆಗೋದಿಲ್ಲ ಅಂತ ಒಂದು ಹತ್ತು ನಿಮಿಷ ಲೇಟಾಗಿ ಏಳುತ್ತೆ, ಅದರಿಂದ ಏನೂ ತೊಂದರೆ ಇಲ್ಲ. ಒಂದು ಮಾತು ಜ್ಞಾಪಕ ಇರಲಿ, ಇವತ್ತು ಬೆಳಗಿನ ಜಾವ ಬಿದ್ದಂಥ ಕನಸಿಗೆ ಅದರ ಅರ್ಥ ಇಷ್ಟೇ, ನಿನ್ನ ತಂದೆ ನಿನಗೆ ಎಲ್ಲ ರೀತಿಯಿಂದ ರಕ್ಷಣೆ ನೀಡುತ್ತಾರೆ, ಮುಂದೆ ಅವರಿಂದ ನಿನಗೆ ರಕ್ಷಣಾಪೂರ್ವಕವಾಗಿಯೇ ಸಿಗುತ್ತದೆ ಅನ್ನೋದು ಸಂಕೇತ. ಚಿಂತೆ ಮಾಡಬೇಡ, ಎಲ್ಲವೂ ಸರಿ ಹೋಗ್ತಾ ಇದೆ. ಆದರೆ ನಿನ್ನಲ್ಲಿ ಒಂದು ದೋಷ ಇದೆ. ಮನೆಯಲ್ಲಿರುವಂಥ ಹಿರಿಯರ ಬಗ್ಗೆ ನಿಷ್ಕಾಳಜಿ ತೋರಿಸಬೇಡ. ಅವರಿಗೆ ಗೌರವ ಕೊಡು, ಅವರಿಗೆ ಅವರ ಆರಾಧ್ಯವನ್ನು ಗೌರವಿಸು, ಅವರಿಗೆ ಎದುರು ಮಾತನಾಡುವುದನ್ನು ಬಿಡು. ಅವರ ಅನುಭವದಿಂದ ನೀನು ಏನನ್ನೂ ಸಮಾನವಾಗಿ ತೂಕಿಸಲಾರೆ. ಅರ್ಥ ಆಯ್ತಲ್ಲ? ಚಿಂತೆ ಮಾಡಬೇಡ, ಇರಲಿ, ಮುಂದೆ ತಿದ್ದಿಕ್ಕೋ. ತಪ್ಪು ನಡೆದಾಗ ಯಾವುದರಿಂದ ತಪ್ಪಾಯಿತು ಅನ್ನೋದನ್ನು ಅರ್ಥ ಮಾಡಿಕೊಂಡು ಹೋದರೆ ತುಂಬ ಒಳ್ಳೆಯದು. ಆದರೆ ಜೀವನದಲ್ಲಿ ಈ ಮೂರನ್ನು ಜಯಿಸಿದರೆ ಮಾತ್ರ ಜೀವನದಲ್ಲಿ ಯಶಸ್ಸು ಖಂಡಿತ. ಒಂದು ಮನಸ್ಸು, ಎರಡು ಬುದ್ಧಿ, ಮೂರು ಕಾಮ. ಮನಸ್ಸನ್ನು ನಿಗ್ರಹಿಸುವಂಥ ಶಕ್ತಿ ಯಾರಲ್ಲಿದೆಯೋ ಇಡೀ ಜಗತ್ತನ್ನೇ ಗೆಲ್ಲಬಹುದು. ಬುದ್ಧಿ ಯಾವ ಸಮಯದಲ್ಲಿ ಏನನ್ನು ಮಾಡಬೇಕು, ಯಾವ ನಿರ್ಧಾರ ತೆಗೆದುಕೊಳ್ಳಬೇಕನ್ನೋ ಸ್ವಲ್ಪ ಬುದ್ಧಿ ಇದ್ದರೆ ಸಾಕು, ಜಯ ನಿನ್ನದೇ. ಎಲ್ಲಕ್ಕಿಂತ ಮುಖ್ಯವಾಗಿ ಕಾಮ ಅಂದರೆ ಆಸೆ. ಆಸೆಗಳನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವವನೇ ಜಗತ್ತನ್ನು ಗೆದ್ದು ತೋರಿಸುತ್ತಾನೆ. ನೀನು ಒಂದು ಹಂತದಲ್ಲಿ ಈ ಹಂತಕ್ಕೆ ಬಂದಿದ್ದೀಯ, ನನಗೆ ವಯಸ್ಸಾಗಿ ಬಿಡ್ತು, ಏನು ಮಾಡಲು ಸಾಧ್ಯವಿಲ್ಲ, ಮುಂದೇನು ಬಾಬಾ? ಏನೂ ಆಗಿಲ್ಲ ಕಂದ. ಸಾಧನೆಗೆ ವಯಸ್ಸಿನ ಮಿತಿ ಇಲ್ಲ, ಕಲೀಲಿಕ್ಕೆ ವಯಸ್ಸಿನ ಮಿತಿ ಇಲ್ಲ. ಯಾರಿಂದಲಾದರೂ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಎಲ್ಲಾದರೂ ವಿಷಯ ಗೊತ್ತಾದರೆ ಅದನ್ನು ತಿಳಿದುಕೊಳ್ಳುವಂಥ ಶಕ್ತಿ ನಿನ್ನಲ್ಲಿ ಬೇಕು. ಎಲ್ಲವೂ ಗೊತ್ತಿದೆ ಅನ್ನೋದು ಅಹಂಕಾರದಿಂದ ಹೋಗಬೇಡ. ಅಹಂಕಾರವೇ ನಿನಗೆ ಮುಂದೊಂದು ದಿನ ಮುಳುವಾಗಬಹುದು, ಅರ್ಥ ಮಾಡಿಕೊ. ನೀನು ಆಡುವ ಮಾತಿನಿಂದ ತುಂಬ ತೊಂದರೆ ಆಗುವಂಥ ಸಂದರ್ಭ ಬಂದರೂ ಬರ್ಬೋದು. ಈಗಲಿಂದನೇ ಅದನ್ನು ಸರಿಪಡಿಸಿಕೊಳ್ಳುವಂಥ ದಾರಿ ಇದೆ, ದಾರಿ ನೋಡಿಕೋ ಕಂದ, ಸರಿನಾ? ಚಿಂತೆ ಮಾಡಬೇಡ. ಸಮಯಕ್ಕೆ ಸರಿಯಾಗಿ ನಾನು ನಿನ್ನ ಮಾರ್ಗದರ್ಶಕನಾಗಿ ನಿಂತಿದ್ದೇನೆ, ಮಾರ್ಗ ತೋರಿಸುತ್ತೇನೆ. ಆದರೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ಮೂರನ್ನು ಹಿಡಿತದಲ್ಲಿ ಇಟ್ಟುಕೊಂಡು ಬಾಳ್ವೆ ಮಾಡು, ಎಲ್ಲ ಒಳ್ಳೆಯದೇ ಆಗುತ್ತದೆ. ಇಂದು ಅಷ್ಟಮಿ ಅಲ್ವಾ? ಹೋಗು ಕೃಷ್ಣನ ದೇವಸ್ಥಾನಕ್ಕೆ, ಒಂದು ಅರ್ಚನೆ ಮಾಡಿಸಿಕೊಂಡು ಬಾ. ಯಾವುದಾದ್ರೂ ಅರ್ಚನೆ. ಅರ್ಧಕ್ಕೆ ನಿಂತ ಕೆಲಸ, ಉದ್ಯೋಗದಲ್ಲಿ ಬಂದಂಥ ಸಮಸ್ಯೆಗಳು ಎಲ್ಲವೂ ನಿವಾರಣೆ ಆಗುತ್ತವೆ. ಚಿಂತೆ ಮಾಡಬೇಡ. ಶುಭ ದಿನ ಇದೆ, ಖುಷಿ.